ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಮ್ಮ ಎಸ್ ಎಸ್ ಸಿ ಇಲಾಖೆಯಲ್ಲಿ ಖಾಲಿರ್ತಕ್ಕಂತಹ ಎಂಟು ಸಾವಿರದ ಮುನ್ನೂರ ಇಪ್ಪತ್ತಾರು ಹುದ್ದೆಗಳ ಕುರಿತು ವಿಷಯನ ತಿಳ್ಕೊಳ್ಳೋಣ. ಈ ಒಂದು ಹುದ್ದೆಗಳಿಗೆ ನೀವು ಕೇವಲ S S L C pass ಆಗಿದ್ರೆ ಸಾಕು, ಅರ್ಜಿನ ಸಲ್ಲಿಸಬಹುದಾಗಿರುತ್ತೆ. ಸೊ ಹಾಗಿದ್ರೆ ಈ ಒಂದು ಕುರಿತು ಏಜು, ಸಿಲೆಬಸ್ಸು, ಫಿಸಿಕಲ್ ಮತ್ತು ಲಾಸ್ಟ್ ಡೇಟ್ ಯಾವಾಗ, ಎಕ್ಸಾಮಿನೇಷನ್ ಫೀಸ್ ಎಷ್ಟು ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳ್ಕೊಳ್ಳೋಣ. ಸೊ ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವಂತಹ ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಸ್ನೇಹಿತರೆ, ಮೊದಲಿಗೆ ಇಂಪಾರ್ಟೆಂಟ್ ಡೇಟ್ಗಳ ಬಗ್ಗೆ ತಿಳ್ಕೊಳ್ಳೋದಾದರೆ ಅಪ್ಲಿಕೇಶನ್ನು ಇವಾಗ ಆಲ್ರೆಡಿ ಸ್ಟಾರ್ಟ್ ಆಗಿರುತ್ತೆ. ನೀವು ಇವಾಗಿಂದನೇ ಅರ್ಜಿನ ಸಲ್ಲಿಸ್ಬೋದು. ಕೊನೆ ದಿನಾಂಕ ಬಂದು ಮೂವತ್ತೊಂದು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಕೊನೆ ದಿನಾಂಕ ಆಗಿರುತ್ತೆ. ಇನ್ನು ಅಪ್ಲಿಕೇಶನ್ ಫೀಸ್ನ ಪೇ ಮಾಡೋದಕ್ಕೆ ಲಾಸ್ಟ್ ಡೇಟ್ ಬಂದು ಒಂದು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಆಗಿರುತ್ತೆ. ಸೊ ನಿಮಗೆ ಎಕ್ಸಾಮಿನೇಷನ್ನು ಕಂಪ್ಯೂಟರ್ ಬೇಸ್ಡ್ ಎಕ್ಸಾಮಿನೇಷನ್ಸ್ ಇರುತ್ತೆ. ಇದನ್ನು ಇವರು ಅಕ್ಟೋಬರ್ ಅಥವಾ ನವೆಂಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ನಾವು ನಡೆಸ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಸೊ ಇದು ವೇರಿ ಆಗುತ್ತೆ. ಸೊ ಹಾಗೆಯೇ ಈ ಒಂದು ಎಕ್ಸಾಮ್ ಬಗ್ಗೆ ನಿಮ್ಗೆ ಏನೇ ಡೌಟ್ ಇದ್ರೂ ಈ ಒಂದು ಸಹಾಯವಾಣಿಗೆ ಕರೆ ಮಾಡೋದ್ರ ಮುಖಾಂತರ ಕ್ಲಾರಿಫಿಕೇಷನ್ನ ತೊಗೋಬಹುದಾಗಿರುತ್ತೆ. ಸ್ನೇಹಿತರೆ, ಹುದ್ದೆಗಳ ಸಂಖ್ಯೆ ನಾನು ಆವಾಗಲೇ ಏಯ್ಟ್ ತ್ರೀ ಟೂ ಸಿಕ್ಸ್ ಅಂತ ಹೇಳಿದ್ದೆ. ಸೊ ಇಲ್ಲಿ ಎರಡು ಥರ ಮಾಡಿದ್ದಾರೆ. ಒಂದು ಎಮ್ ಟಿ ಎಸ್ ಅಂತ ನಾಲ್ಕು ಸಾವಿರದ ಎಂಟುನೂರ ಎಂಬತ್ತೇಳು ಹುದ್ದೆಗಳಿರ್ತವೆ. ನೆಕ್ಸ್ಟು ಹವಲ್ದಾರ್ ಅಂತ, ಇದಕ್ಕೆ ಮೂರು ಸಾವಿರದ ನಾಲ್ಕುನೂರ ಮೂವತ್ತೊಂಬತ್ತು ಹುದ್ದೆಗಳಿರ್ತವೆ. ಒಟ್ಟು ಎಂಟು ಸಾವಿರದ ಮುನ್ನೂರ ಇಪ್ಪತ್ತಾರು ಹುದ್ದೆಗಳು ಇಲ್ಲಿ ಖಾಲಿ ಇರುತ್ತೆ. ಸ್ನೇಹಿತರೆ, ಇನ್ನು ಏಜ್ ಬಗ್ಗೆ ತಿಳ್ಕೊಳ್ಳೋದಾದರೆ ಮಿನಿಮಮ್ ಎಲ್ರಿಗೂ ಕೂಡ ಹದಿನೆಂಟು ವರ್ಷ ಆಗಿರಲೇಬೇಕು. ಸೊ ಇವಾಗ ಇಲ್ಲಿ ಎಮ್ ಟಿ ಎಸ್ಗೆ ಮತ್ತು ಹವಲ್ದಾರ್ಗೆ ಅಂತ ಎರಡು ಥರ ಇಲ್ಲಿ ಏಜನ್ನು ಡಿಫೈನ್ ಮಾಡಿದ್ದಾರೆ. ಸೊ ಒಂದು ಎಮ್ ಟಿ ಎಸ್ ಹುದ್ದೆಗೆ ಅರ್ಜಿನ ಸಲ್ಲಿಸುವಂಥವ್ರು ಜನರಲ್ ಕ್ಯಾಡ್ ಕ್ಯಾಂಡಿಡೇಟ್ಗಳಿಗೆ ಹದಿನೆಂಟರಿಂದ ಇಪ್ಪತ್ತೈದು ವರ್ಷ ವಯಸ್ಸಾಗಿರಬೇಕು. ಇದಲ್ಲದೆ ರಿಲ್ಯಾಕ್ಸೇಷನ್ಸ್ ಕೂಡ ಇರುತ್ತೆ ಎಸ್ ಸಿ ಎಸ್ ಟಿ ಮತ್ತು ಒ ಬಿ ಸಿ ಅವರಿಗೆ. ಹಾಗೆಯೇ ಹವಲ್ದಾರ್ ಹುದ್ದೆಗೆ ಅರ್ಜಿನ ಸಲ್ಲಿಸುವಂಥವ್ರಿಗೆ ಹದಿನೆಂಟರಿಂದ ಇಪ್ಪತ್ತೇಳು ವರ್ಷ ಜನರಲ್ ಕ್ಯಾಟಗರಿ ಅವ್ರಿಗೆ ಇಲ್ಲಿ ಏಜ್ ರಿಲ್ಯಾಕ್ಸೇಷನ್ನ ಇಟ್ಟಿದ್ದಾರೆ. ಸೊ ಇದ್ರ ಜೊತೆಗೇ ಎಸ್ ಸಿ ಎಸ್ ಟಿ ಅವ್ರಿಗೆ ಆದರೆ ಐದು ವರ್ಷ ಮತ್ತು ಒ ಬಿ ಸಿ ಅವ್ರಿಗೆ ಮೂರು ವರ್ಷ ರಿಲ್ಯಾಕ್ಸೇಷನ್ಸ್ ಇರುತ್ತೆ. ಸೊ ಎಮ್ ಟಿ ಎಸ್ಸಿಗೆ ಹದಿನೆಂಟರಿಂದ ಇಪ್ಪತ್ತೈದು ವರ್ಷ ಪ್ಲಸ್ ರಿಲ್ಯಾಕ್ಸೇಷನ್ ಇರುವಂಥವ್ರು ಅರ್ಜಿನ ಸಲ್ಲಿಸ್ಬೋದು. ಹವಲ್ದಾರ್ ಹುದ್ದೆಗೆ ಅರ್ಜಿನ ಸಲ್ಲಿಸುವಂಥವ್ರು ಹದಿನೆಂಟರಿಂದ ಇಪ್ಪತ್ತೇಳು ವರ್ಷ ತನಕನೂ ಕೂಡ ಜನರಲ್ ಕ್ಯಾಂಡಿಡೇಟ್ಗಳು ಅರ್ಜಿನ ಸಲ್ಲಿಸ್ಬೋದು. ಜೊತೆಗೆ ಮೂರು ವರ್ಷ ಒ ಬಿ ಸಿ ಅವರಿಗೆ, ಎಸ್ ಸಿ ಎಸ್ ಟಿ ಅವರಿಗೆ ಐದು ವರ್ಷ ರಿಲ್ಯಾಕ್ಸೇಷನ್ ಇವರು ಕೊಟ್ಟಿರ್ತಾರೆ. ಸ್ನೇಹಿತರೆ, ಎಜುಕೇಷನ್ ಕ್ವಾಲಿಫಿಕೇಷನ್ ನೋಡೋದಾದರೆ ನೀವು ಒಂದು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಒಳಗಡೆ ಯಾರ್ಯಾರು ಮೆಟ್ರಿಕ್ಯುಲೇಷನ್ ಅಂದರೆ ಹತ್ತನೇ ತರಗತಿ ಯಾರ್ಯಾರು ಪಾಸ್ ಆಗಿರ್ತೀರ ಅವರುಗಳೆಲ್ಲರೂ ಕೂಡ ಅರ್ಜಿನ ಸಲ್ಲಿಸ್ಬೋದು. ಜೊತೆಗೆ ನಿಮ್ಮ ಹತ್ರ ಹದಿನೆಂಟು ವರ್ಷ ಮೇಲ್ಪಟ್ಟಂತಹ ಹತ್ತನೇ ತರಗತಿ ಪಾಸಾಗಿರುವಂತಹ ಹುಡುಗರು ಯಾರು ಬೇಕಿದ್ರೂ ಕೂಡ ಈ ಒಂದು ಹುದ್ದೆಗೆ ಅರ್ಜಿನ ಸಲ್ಲಿಸಬಹುದು. ಸ್ನೇಹಿತರೆ, ಅರ್ಜಿ ಶುಲ್ಕ ನೋಡೋದಾದರೆ ನೂರು ರೂಪಾಯಿಗಳ ಅರ್ಜಿ ಶುಲ್ಕ ಇರುತ್ತೆ. ಇದು ಜನರಲ್ ಕ್ಯಾಂಡಿಡೇಟ್ಗಳಿಗೆ ಮತ್ತು ಒ ಬಿ ಸಿ ಅವರಿಗೆ ಮತ್ತು ಒ ಇ ಡಬ್ಲ್ಯೂ ಎಸ್ ಅವರಿಗೆ ಮಾತ್ರ ಇರುತ್ತೆ. ಅದೇ ನೀವೇನಾದರೂ ಎಸ್ ಸಿ ಎಸ್ ಟಿ ಅಂಡರಲ್ಲಿ ಬರ್ತೀನಿ ಅಂದರೆ ಅಥವಾ ವುಮೆನ್ ಕ್ಯಾಂಡಿಡೇಟ್ಗಳಿಗೆ ಬರ್ತೀನಿ ಅಂದರೆ ಅಥವಾ ಪಿ ಡಬ್ಲ್ಯೂ ಡಿ ಜೊತೆಗೆ ಎಕ್ಸ್ ಸರ್ವಿಸ್ ಮ್ಯಾನ್ ಆಗಿದ್ರೆ ನಿಮಗೆ ಯಾವುದೇ ರೀತಿ ಫೀಸ್ ಇರೋದಿಲ್ಲ, ನಿಮಗೆ ಫ್ರೀ ಇರುತ್ತೆ. ಓನ್ಲಿ ಜನರಲ್ ಮತ್ತು ಒ ಬಿ ಸಿ ಮತ್ತು ಇ ಡಬ್ಲ್ಯೂ ಎಸ್ ಕ್ಯಾಂಡಿಡೇಟ್ಗಳಿಗೆ, ಇ ಡಬ್ಲ್ಯೂ ಎಸ್ ಮೇಲ್ ಕ್ಯಾಂಡಿಡೇಟ್ಗಳಿಗೆ ಮಾತ್ರ ಅರ್ಜಿ ಶುಲ್ಕನ ಇಲ್ಲಿ ಇಟ್ಟಿರಲಾಗುತ್ತೆ. ಗೆಳೆಯರೆ, ಹಾಗೆಯೇ ಎಕ್ಸಾಮಿನೇಷನ್ ಸೆಂಟರ್ಸ್ ಬಂದು ನಮಗೆ ಕರ್ನಾಟಕ ಕೇರಳ ರೀಜನ್ ಅಂತ ಮಾಡ್ತಾರೆ. ಸೊ ಇದರ ಇದಕ್ಕೆ ಬೆಳಗಾವಿನಲ್ಲಿ, ಬೆಂಗಳೂರು, ಹುಬ್ಬಳ್ಳಿ, ಕಲಬುರಗಿ, ಗುಲ್ಬರ್ಗ, ಮಂಗಳೂರು, ಮೈಸೂರು, ಶಿವಮೊಗ್ಗ, ಉಡುಪಿ, ಸೊ ಇಷ್ಟು ಡಿಸ್ಟಿಕ್ಗಳಲ್ಲಿ ಎಕ್ಸಾಮಿನೇಷನ್ನ ಇಷ್ಟು ಸಿಟಿಗಳಲ್ಲಿ ಇಟ್ಟಿರಲಾಗುತ್ತೆ. ಸೊ ನಿಮಗೆ ನಿಯರೆಸ್ಟ್ ಯಾವ ಸಿಟಿ ಇರುತ್ತೆ ಆ ಸಿಟಿನ ನೀವು ಚೂಸ್ ಮಾಡ್ಕೋಬಹುದು.
ಸ್ನೇಹಿತರೆ, ಎಕ್ಸಾಮಿನೇಷನ್ ಸ್ಕೀಮ್ ಯಾವ ಥರ ಇರುತ್ತೆ ಅಂದರೆ ಎಮ್ ಟಿ ಎಸ್ ಹುದ್ದೆಗಳಿಗೆ ಅರ್ಜಿನ ಸಲ್ಲಿಸುವಂಥವ್ರಿಗೆ ಕೇವಲ ಕಂಪ್ಯೂಟರ್ ಬೇಸ್ಡ್ ಎಕ್ಸಾಮಿನೇಷನ್ ಮಾತ್ರ ಇರುತ್ತೆ. ಅದೇ ನೀವೇನಾದರೂ ಹವಾಲ್ದಾರ್ ಹುದ್ದೆಗೆ ಅರ್ಜಿನ ಸಲ್ಲಿಸ್ತೀನಿ ಅಂದರೆ ನಿಮಗೆ ಕಂಪ್ಯೂಟರ್ ಬೇಸ್ಡ್ ಎಕ್ಸಾಮಿನ ಜೊತೆಗೆ ಫಿಸಿಕಲ್ ಎಫಿಷಿಯನ್ಸಿ ಟೆಸ್ಟು ಮತ್ತು ಫಿಸಿಕಲ್ ಸ್ಟ್ಯಾಂಡರ್ಡ್ ಟೆಸ್ಟ್ ಅಂತ ಅಡಿಷ್ನಲ್ ಆಗಿ ನಿಮಗೆ ಇಲ್ಲಿ ಫಿಸಿಕಲ್ ಟೆಸ್ಟ್ಗಳು ಇಲ್ಲಿ ಆ್ಯಡ್ ಆಗುತ್ತೆ. ಸೊ ಕಂಪ್ಯೂಟರ್ ಎಕ್ಸಾಮಿನೇಷನ್ ಟೆಸ್ಟು ಎರಡಕ್ಕೂ ಕೂಡ ಒಂದೇ ಥರ ಇರುತ್ತೆ, ಸಿಲೆಬಸ್ಸು ಕೂಡ ಸೇಮೇ ಇರುತ್ತೆ. ಸೊ ಹವಾಲ್ದಾರ್ ಹುದ್ದೆಗೆ ಅರ್ಜಿನ ಸಲ್ಲಿಸುವಂಥವ್ರಿಗೆ ಮಾತ್ರ ಕಂಪ್ಯೂಟರ್ ಬೇಸ್ಡ್ ಎಕ್ಸಾಮಿನೇಷನ್ ಜೊತೆಗೆ ಫಿಸಿಕಲ್ ಎಫಿಷಿಯನ್ಸಿ ಟೆಸ್ಟ್ ಮತ್ತು ಫಿಸಿಕಲ್ ಸ್ಟ್ಯಾಂಡರ್ಡ್ ಟೆಸ್ಟ್ ಅಂತ ಅಡಿಷ್ನಲ್ ಆಗಿ ಎರಡು ಟೆಸ್ಟು ನಿಮಗೆ ಇಲ್ಲಿ ಆ್ಯಡ್ ಆಗ್ತಾ ಹೋಗುತ್ತೆ. ಇನ್ನು ಎಕ್ಸಾಮಿನೇಷನ್ ಲ್ಯಾಂಗ್ವೇಜ್ಗೆ ಅಂತ ಬಂದರೆ ಟೋಟಲು ಹದಿಮೂರು ಲ್ಯಾಂಗ್ವೇಜಲ್ಲಿ ಇರುತ್ತೆ. ಸೊ ಹಿಂದಿ, ಇಂಗ್ಲೀಷ್ ಮತ್ತು ಜೊತೆಗೆ ನಿಮಗೆ ನಮ್ಮ ಮಾತೃಭಾಷೆ ಕನ್ನಡದಲ್ಲಿ ಕೂಡ ಇಲ್ಲಿ ಇರುತ್ತೆ. ನೀವು ಅಪ್ಲಿ ಅಪ್ಲಿಕೇಶನ್ ಹಾಕಬೇಕಾದ್ರೆ ಎಕ್ಸಾಮಿನೇಷನ್ ಲ್ಯಾಂಗ್ವೇಜ್ನ ಚೂಸ್ ಮಾಡ್ಕೋಬೇಕು ಅಥವಾ ಎಕ್ಸಾಮಿನೇಷನ್ ಟೈಮ್ನಲ್ಲಿ ಅದು ಡಿಸ್ಪ್ಲೇ ಆಗುತ್ತೆ. ಸ್ನೇಹಿತರೆ, ಇನ್ನು ಕಂಪ್ಯೂಟರ್ ಬೇಸ್ಡ್ ಎಕ್ಸಾಮಿನೇಷನ್ಗೆ ಸಿಲೆಬಸ್ ಏನಿರುತ್ತೆ ಅಂತ ನೋಡೋದಾದರೆ ಇಲ್ಲಿ ಎರಡು ಸೆಷನ್ ಇಟ್ಟಿದ್ದಾರೆ, ಸೆಷನ್ ಒನ್ ಮತ್ತು ಸೆಷನ್ ಟೂ ಅಂತ. ಇದು ಒಂದೇ ದಿನ ಇರುತ್ತೆ, ಎರಡು ಸೆಷನ್ನು ಕೂಡ ಒಂದೇ ದಿನ ಇರುತ್ತೆ. ಸೊ ಏನಂದರೆ ಸೆಷನ್ ಒನ್ನಲ್ಲಿ ನ್ಯೂಮರಿಕಲ್ ಮತ್ತು ಮ್ಯಾಥಮೆಟಿಕಲ್ ಎಬಿಲಿಟಿ ಅಂತ ಇಪ್ಪತ್ತು ಕ್ವಶನ್ಸ್ ಇರುತ್ತೆ, ಅರುವತ್ತು ಮಾರ್ಕ್ಸ್ಗಿರುತ್ತೆ. ನೆಕ್ಸ್ಟು ಸೆಷನ್ ಒನ್ನಲ್ಲೇ ರೀಸನಿಂಗ್ ಎಬಿಲಿಟಿ ಮತ್ತು ಪ್ರಾಬ್ಲಮ್ ಸಾಲ್ವಿಂಗ್ ಅಂತ ಇದಕ್ಕೂ ಕೂಡ ಇಪ್ಪತ್ತು ಕ್ವಶನ್ಸ್ ಇರುತ್ತೆ, ಅರುವತ್ತು ಮಾರ್ಕ್ಸ್ಗಿರುತ್ತೆ. ಸೊ ಎರಡು ಪಾರ್ಟ್ಗೆ ಸೇರಿ ಒಂದೇ ಸೆಷನ್ಗೆ ನಲವತ್ತೈದು ನಿಮಿಷ ನಿಮಗೆ ಟೈಮ್ ಕೊಟ್ಟಿರ್ತಾರೆ. ಹಾಗೆಯೇ ಸೆಷನ್ ಟೂಗೂ ಸೇಮೇ ಇರುತ್ತೆ. ಅಂದರೆ ಇಲ್ಲಿ ಜನರಲ್ ಅವೇರ್ನೆಸ್ಸು ಇಪ್ಪತ್ತೈದು ಕ್ವಶನ್ ಇರುತ್ತೆ, ಎಪ್ಪತ್ತೈದು ಮಾರ್ಕ್ಸ್ಗೆ ಇರುತ್ತೆ, ಅಂದರೆ ಒಂದು ಕ್ವಶನ್ಗೆ ಮೂರು ಅಂಕಗಳಿರುತ್ತೆ. ಹಾಗೆಯೇ ಇಂಗ್ಲೀಷ್ ಲ್ಯಾಂಗ್ವೇಜ್ ಮತ್ತು ಕಾಂಪ್ರಹೆನ್ಷನ್ ಅಂತ ಇಪ್ಪತ್ತೈದು ಕ್ವಶನ್ಗೆ ಎಪ್ಪತ್ತೈದು ಮಾರ್ಕ್ಸ್ ಇರುತ್ತೆ. ಟೈಮು ಕೂಡ ಇದಕ್ಕೆ ನಲವತ್ತೈದು ನಿಮಿಷ ಮಾತ್ರ ಇರುತ್ತೆ. ಸ್ನೇಹಿತರೆ, ಹಾಗೆಯೇ ನೆಗೆಟಿವ್ ಮಾರ್ಕಿಂಗ್ ವಿಚಾರಕ್ಕೆ ಬಂದರೆ ಸೆಷನ್ ಒನ್ಗೆ ಯಾವುದೇ ರೀತಿ ನೆಗೆಟಿವ್ ಮಾರ್ಕಿಂಗ್ ಇರೋದಿಲ್ಲ. ಸೆಷನ್ ಟೂನಲ್ಲಿ ಮಾತ್ರ ನೆಗೆಟಿವ್ ಮಾರ್ಕಿಂಗ್ ಇರುತ್ತೆ. ಸೆಷನ್ ಟೂನಲ್ಲಿ ಒಂದು ಪ್ರಶ್ನೆಗೆ ಮೂರು ಅಂಕಗಳನ್ನ ಕೊಡಲಾಗುತ್ತೆ. ಸೊ ಇನ್ ಕೇಸ್ ನೀವೇನಾದರೂ ತಪ್ಪು ಮಾಡಿದ್ರೆ ಅದರಲ್ಲಿ ಮೈನಸ್ ಒಂದು ಅಂಕಗಳನ್ನ ನೆಗೆಟಿವ್ ಮಾರ್ಕಿಂಗ್ ಥರ ಕಳೆಯಲಾಗುತ್ತೆ. ಸೊ ಅಂದರೆ ಸೆಷನ್ ಒನ್ಗೆ ನೀವು ಎಷ್ಟು ಬೇಕಾದರೂ ಅಟೆಂಡ್ ಮಾಡಿ, ಗೊತ್ತಿದ್ರು ಅಟೆಂಡ್ ಮಾಡಿ, ಗೊತ್ತಿಲ್ಲ ಅಂದ್ರೂ ಗೆಸ್ ಮೇಲೆ ಅಟೆಂಡ್ ಮಾಡಿ. ಸೆಷನ್ ಟೂನಲ್ಲಿ ಮಾತ್ರ ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಗೊತ್ತಿದ್ದರೆ ಮಾತ್ರ ಅಟೆಂಡ್ ಮಾಡಿ, ಯಾಕೆಂದರೆ ಮೈನಸ್ ಒಂದು ಅಂಕಗಳದ್ದು ಇಲ್ಲಿ ನೆಗೆಟಿವ್ ಇರುತ್ತೆ. ಸ್ನೇಹಿತರೆ, ಹಾಗೆಯೇ ಎಕ್ಸಾಮ್ ಸೆಷನ್ಗಳ ಕುರಿತು ಇಲ್ಲಿ ಯಾವುದ್ಯಾವುದು ಟಾಪಿಕ್ ಮೇಲೆ ಕ್ವಶನ್ಸ್ ಕವರ್ ಆಗುತ್ತೆ ಅನ್ನೋದನ್ನು ಕೂಡ ಇಲ್ಲಿ ಡೀಟೇಲಾಗಿ ಕೊಟ್ಟಿದ್ದಾರೆ. ಸೊ ಇದನ್ನು ನೀವು ಸ್ಕ್ರೀನ್ಶಾಟ್ ಆದರೂ ಮಾಡ್ಕೊಳ್ಳಿ ಅಥವಾ ಈ ಪಿ ಡಿ ಎಫ್ ನಮ್ಮ ಟೆಲಿಗ್ರಾಮ್ ಗ್ರೂಪಲ್ಲಿ ಸಿಗುತ್ತೆ, ಅಲ್ಲಾದರೂ ಡೌನ್ಲೋಡ್ ಮಾಡ್ಕೊಳ್ಳಿ. ಸೊ ಈ ಪ್ಯಾರಾದಲ್ಲಿ ಇರುವಂತಹ ಬೇಸ್ಡ್ ಕ್ವಶನ್ಸೇ ಅವರನ್ನು ಅವರು ಕೇಳೋಕ್ಕಾಗೋದು. ಈ ಪ್ಯಾರಾ ಬಿಟ್ಟು ಹೊರಗಡೆ ಯಾವುದೇ ಕ್ವಶನ್ಸ್ಗಳು ನಿಮಗೆ ಬರೋದಿಲ್ಲ. ಸ್ನೇಹಿತರೆ, ಹಾಗೆಯೇ ಕಂಪ್ಯೂಟರ್ ಬೇಸ್ಡ್ ಎಕ್ಸಾಮಿನೇಷನ್ ಆದಮೇಲೆ ಹವಾಲ್ದಾರ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸೋರಿಗೆ ಮಾತ್ರ ಫಿಸ್ ಫಿಸಿಕಲ್ ಎಫಿಷಿಯನ್ಸಿ ಟೆಸ್ಟ್ ಮತ್ತು ಸ್ಟ್ಯಾಂಡರ್ಡ್ ಟೆಸ್ಟ್ನ ಮಾಡ್ತಾರೆ ಅಂತ ನಾನು ಹೇಳಿದ್ದೆ. ಫಿಸಿಕಲ್ ಎಫಿಷಿಯನ್ಸಿ ಟೆಸ್ಟ್ನಲ್ಲಿ ವಾಕಿಂಗ್ ಮಾಡಬೇಕಾಗತ್ತೆ, ಬರೀ ವಾಕಿಂಗ್ ಇರುತ್ತೆ, ರನ್ನಿಂಗ್ ಅಲ್ಲ. ಸಾವಿರದ ಆರುನೂರು ಮೀಟ್ರ್ ಇರುತ್ತೆ, ಅದನ್ನು ನೀವು ಹದಿನೈದು ನಿಮಿಷದಲ್ಲಿ ವಾಕಿಂಗ್ ಮಾಡಬೇಕು. ಅದೇ ಗರ್ಲ್ಸ್ಗಾದರೆ ಒಂದು ಕಿಲೋಮೀಟ್ರನ್ನ ಇಪ್ಪತ್ತು ನಿಮಿಷದಲ್ಲಿ ವಾಕಿಂಗ್ ಮಾಡಬೇಕಾಗತ್ತೆ. ಇದು ಬರೀ ವಾಕಿಂಗ್ ಇರುತ್ತೆ, ಯಾವುದೇ ರೀತಿ ರನ್ನಿಂಗು ಜಾಗಿಂಗ್ ಇರೋದಿಲ್ಲ. ಹಾಗೆಯೇ ಫಿಸಿಕಲ್ ಸ್ಟ್ಯಾಂಡರ್ಡ್ ಟೆಸ್ಟ್ ಅಂತ ನೋಡೋದಾದರೆ ಹುಡುಗರಿಗೆ ನೂರ ಐವತ್ತೇಳು ಸೆಂಟಿಮೀಟರ್ಸ್ ಹೈಟ್ ಇರಬೇಕು. ಸೊ ಐದು ಸೆಂಟಿಮೀಟ್ರ್ ಇಲ್ಲಿ ಎಸ್ ಟಿ ಕ್ಯಾಂಡಿಡೇಟ್ಗಳಿಗೆ ರಿಲ್ಯಾಕ್ಸೇಷನ್ನ ಕೊಡಲಾಗುತ್ತೆ. So chest minimum eighty one centimetre ಇರಬೇಕು. ಎಕ್ಸ್ಪ್ಯಾಂಡ್ ಆದಾಗ ಎಕ್ಸ್ಪೆಂಡ್ ಆದಾಗ ಐದು ಸೆಂಟಿಮೀಟ್ರ್ ಇದು ಉಬ್ಬರ ಆಗಬೇಕಾಗತ್ತೆ. ಸೊ ಅದೇ ಗರ್ಲ್ಸ್ಗಾದರೆ ಮಿನಿಮಮ್ ಹೈಟ್ ಇವರು ಒನ್ ಫಿಫ್ಟಿ ಟೂ ಸೆಂಟಿಮೀಟರ್ಸ್ ಇದ್ದರೆ ಸಾಕಾಗುತ್ತೆ. ವೆಯ್ಟ್ ಬಂದು ಇವರು ನಲವತ್ತೆಂಟು ಕೆ ಜಿ ತನಕ ವೆಯ್ಟ್ ಇರಲೇಬೇಕಾಗತ್ತೆ ಮಿನಿಮಮ್ಮು. ಸ್ನೇಹಿತರೆ, ಕಂಪ್ಯೂಟರ್ ಬೇಸ್ಡ್ ಎಕ್ಸಾಮಿನೇಷನಲ್ಲಿ ನೀವು ಮಿನಿಮಮ್ ಸ್ಕೋರ್ ಅಂತ ಮಾಡಬೇಕಾಗುತ್ತೆ. ಸೆಷನ್ ಒನ್ ಮತ್ತು ಸೆಷನ್ ಟು ಎರಡು ಸೇರಿ ಮಿನಿಮಮ್ಮು ಸೆಷನ್ ಒನ್ನಲ್ಲಿ ತರ್ಟಿ ಪರ್ಸೆಂಟ್ ಸ್ಕೋರ್ ಮಾಡಬೇಕು, ಸೆಷನ್ ಟೂನಲ್ಲೂ ಕೂಡ ಮಿನಿಮಮ್ ಇಷ್ಟು ಸ್ಕೋರ್ನ ಮಾಡಬೇಕು ಅಂತೆಲ್ಲ ಹೇಳಿದ್ದಾರೆ. ಸೊ ಯಾರ್ಯಾರಿಗೆ ಅಂದರೆ ಜನರಲ್ ಕ್ಯಾಂಡಿಡೇಟ್ಗಳಿಗೆ ಮಿನಿಮಮ್ ತರ್ಟಿ ಪರ್ಸೆಂಟ್ ಸ್ಕೋರ್ ಮಾಡಲೇಬೇಕು. ಮಾಡಲಿಲ್ಲ ಅಂದರೆ ನಿಮ್ಮನ್ನು ಅವರು ರಿಕ್ರೂಟ್ಮೆಂಟ್ ಪಾರ್ಟ್ಗೆ ತೊಗೊಳ್ಳೋದಿಲ್ಲ. ಸೊ ಒ ಬಿ ಸಿ ಮತ್ತು ಇ ಡಬ್ಲ್ಯೂ ಎಸ್ ಅವರಿಗೆ twenty five percent minimum score ಮಾಡಬೇಕು. ಇನ್ನು ಮಿಕ್ಕಿ ಉಳಿದ ಅಂಥವ್ರು ಎಸ್ ಸಿ ಎಸ್ ಟಿ ಇನ್ನು ಮಿಕ್ಕಿರೋಂಥ ಉಳಿದ ಅಂಥವ್ರಿಗೆ ಇಪ್ಪತ್ತು ಪರ್ಸೆಂಟ್ ಸ್ಕೋರ್ನ ಇಲ್ಲಿ ಮಿನಿಮಮ್ ನೀವು ಮಾಡಲೇಬೇಕಾಗತ್ತೆ. ಸೊ ಅದರ ನಂತರ ಹೈಯೆಸ್ಟ್ ಸ್ಕೋರ್ ಇರೋರನ್ನ ಮಾತ್ರ ಇವರು ಶಾರ್ಟ್ ಲಿಸ್ಟ್ನ ಮಾಡ್ತಾರೆ. ಸ್ನೇಹಿತರೆ, ಕೊನೆಯದಾಗಿ ಅರ್ಜಿನ ಸಲ್ಲಿಸೋದಕ್ಕೆ ಇವಾಗ ಆಲ್ರೆಡಿ ಸ್ಟಾರ್ಟ್ ಆಗಿರುತ್ತೆ. ಲಿಂಕನ್ನ ನಾನು ನಮ್ಮ ಟೆಲಿಗ್ರಾಮ್ ಗ್ರೂಪಲ್ಲಿ ಕೊಟ್ಟಿರ್ತೀನಿ. ಲಾಸ್ಟ್ ಡೇಟ್ ಬಂದು ಮೂವತ್ತೊಂದು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಸೊ ಅರ್ಜಿನ ಸಲ್ಲಿಸಿ ಫೀಸ್ನ ಪೇಮೆಂಟ್ ಮಾಡೋದಕ್ಕೆ ಒಂದು ಎಂಟನೇ ತಾರೀಕು, ಅಂದರೆ ಒಂದು ದಿನ ಎಕ್ಸ್ಟ್ರಾ ಕೊಟ್ಟಿರ್ತಾರೆ. ಅಷ್ಟರೊಳಗಡೆ ಅರ್ಜಿನ ಸಲ್ಲಿಸಿರೋಂಥವ್ರು ಪೇಮೆಂಟ್ನ ಮುಗಿಸ್ಬೋದು. ಸೊ ಇದನ್ನು ಬಿಟ್ಟು ಮಿಕ್ಕಿರೋ ಯಾವುದೇ ಥರ ನಿಮಗೆ ಡೌಟ್ ಇದ್ರೂ ಇಲ್ಲಿ ಟಾಲ್ ಫ್ರೀ ನಂಬರ್ ಕೊಟ್ಟಿದ್ದಾರೆ. ಸೊ ಈ ಒಂದು ನಂಬರ್ಗೆ ಕರೆ ಮಾಡೋದ್ರ ಮುಖಾಂತರ ನಿಮ್ಮ ಡೌಟ್ಗಳನ್ನ ಕ್ಲಾರಿಫಿಕೇಷನ್ ಮಾಡ್ಕೊಬೋದು. ಸೊ ಇದು ಎಸ್ ಎಸ್ ಸಿ ಕಡೆಯಿಂದ ನಡೀತಾ ಇರೋಂಥ ಎಕ್ಸಾಮಿನೇಷನು ಪ್ಯೂರ್ಲಿ ಸೆಂಟ್ರಲ್ ಗೌರ್ಮೆಂಟ್ ಆಗಿರುತ್ತೆ. ಸೊ ಇವಾಗಿಂದನೇ ಅರ್ಜಿನ ಸಲ್ಲಿಸಿ ಇವಾಗಿಂದನೇ ಪ್ರಿಪೇರ್ ಆಗಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಏನೇ ಡೌಟ್ ಇದ್ದರೂ ಕಾಮೆಂಟ್ ಮಾಡಿ ರಿಪ್ಲೈ ಮಾಡ್ತೀವಿ ಅಂತ ಹೇಳ್ತಾ ಅಲ್ಲಿ ತನಕ good luck, all the best.